ರಾತ್ರಿ ಏನೈತಿ ಬುತ್ತಿ ಪೂಜೆ ಮಾಡ್ತಾರೆ. ಇವತ್ತಿನ ಕಂಪ್ಲೀಟ್ ವ್ಲಾಗ್ ಎತ್ರ ಬಗ್ಗೆಪ್ಪ ಅಂದ್ರೆ ನಮ್ಮ Jamkhandiಯಲ್ಲಿರುವಂತಹ ರಾಮೇಶ್ವರ ಟೆಂಪಲ್ ಬಗ್ಗೆ ರೀ. ಇವತ್ತಿನ ನೈಟ್ ಎಲ್ಲ ಎಚ್ಚರಿದ್ದ ಅವ್ರು ಏನೇನು ಪ್ರಿಪ್ರೇಷನ್ಸ್ ಮಾಡ್ತಿರ್ತಾರಲ್ಲ ಅದನ್ನೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ಆಲ್ರೆಡಿ ಫುಲ್ ಆಗಿ ಏನೈತಿ ಪೂರ್ತಿ ಹಬ್ಬದ ವಾತಾವರಣ ಕಾಣತೈತ್ರಿ. ಯಾಕಂದ್ರೆ ನಾಳೆ ಆ ಥರ ಜಾತ್ರೆನ ಇರ್ತೈತ್ರಿ. ಕರೆಕ್ಟ್ ಟೈಮ್ ಈಗ ಆಗೈತ್ರಿ 11 ಗಂಟೆ ಒಂದು 55 ನಿಮಿಷನೂ ಆಗೈತಿ. ಈಗ ಕರೆಕ್ಟ್ ಜಳಕ ಮಾಡಿ 12 ಗಂಟೆಗೆ ಜಳಕ ಮಾಡವ್ರಿ. ಯಾಕಪ್ಪ ಅಂದ್ರೆ ರಾಮೇಶ್ವರಕ್ಕೆ ಹೋಗ್ಬೇಕ್ರಿ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ರಾಮೇಶ್ವರ ಗುಡಿ ಜಾತ್ರೆ ಐತಿ. ಸೊ ಅದ್ರ ಸಲುವಾಗಿ ಶಿವ ನಾ ಕೂಡಿ ರಾಮೇಶ್ವರಕ್ಕೆ ಹೋಗ್ಬೇಕ್ರಿ. ಈಗ ಏನೈತಿ ನಮ್ಮ ಗುಡಿ ಜಾತ್ರೆ ಇಲ್ರಿ, ಮತ್ತು ವರ್ಷ ವಿಡಿಯೋ ಮಾಡ್ತಾನು, ಈ ವರ್ಷ ವಿಡಿಯೋ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ರಾತ್ರಿ ಏನೈತಿ ಬುತ್ತಿ ಪೂಜೆ ಮಾಡ್ತಾರೆ ದೇವ್ರಿಗೆ. ಅನ್ನದ್ಲೇನೋ ಮೂರ್ತಿ ಹಂಗೆ ಆ ಥರ ಎಲ್ಲ ಮಾಡ್ತಾರೆ. ಅದೆಲ್ಲ ಕಂಪ್ಲೀಟ್ ಪ್ರೊಸೆಸಿಂಗ್ ನೀವು ನೋಡುವಂತ್ರಿ ಬರ್ರಿ ಗೈಸ್. ಅದಕ್ಕಿಂತ ಮುಂಚೆ ಜುಗಾಡ್ ಯಾವ ಥರ ಇರ್ತಾವಪ್ಪ ಅಂದ್ರೆ ಈ ಥರ ಮೈಕ್ಗಳು ಚಾರ್ಜ್ ಹಾಕೋಬೇಕು, ಪವರ್ ಬ್ಯಾಂಕ್ಗಳನ್ನು ಚಾರ್ಜ್ ಹಾಕೋಬೇಕು, ಕ್ಯಾಮ್ರಾ ಸ್ಟೋರೇಜ್ ಎಲ್ಲ ಖಾಲಿ ಮಾಡೀನಿ, ಕ್ಯಾಮ್ರಾ ಎಲ್ಲೈತಿ, ಡ್ರೋನ್ ಬ್ಯಾಡ ಸದ್ಯಕ್ಕಂತೂ ನಮ್ಮ ಸೆಟಪ್ ಈ ಥರ ಐತಿ. ಹೋಗ್ಬೇಕ್ರಿ ದೇವಸ್ಥಾನಗಳು ಹೋಗ್ಬೇಕು, ವಿಡಿಯೋದು ಮಾಡ್ಬೇಕ್ರಿ ಇವತ್ತು. ಯಾಕಂದ್ರೆ ನಾಳೆ ಜಾತ್ರೆ ಐತಿಲ್ರಿ. ಮತ್ತು ನಮ್ಮ ಫಾಲೋವರ್ಸಿಗದು ನಮ್ಮ ಊರಾನ್ ಜಾತ್ರೆ ಬಗ್ಗೆ, ನಮ್ಮ ಊರಿನ ದೇವಸ್ಥಾನ ಬಗ್ಗೆ ತಿಳಿಸು ಒಂದು ಸ್ವಲ್ಪ. ಬರೇ ನಾರ್ಮಲ್ ಇಷ್ಟು ದಿವಸ ಆದ್ ಬರೀ ಮೈಕ್ ತಂದನಿ, ಈ ಮೈಕ್ ಜಾಸ್ತಿ ಯೂಸ ಮಾಡಲ್ರಿ ನಾ. ಯಾಕಂದ್ರೆ ಇದು ಕನೆಕ್ಷನ್ ಮಾಡೋದು ಹಾಕೋದು ಬ್ಯಾಸರ ಆಗಿತ್ತು ನನಗೆ. ಆದ್ರೆ ಇವತ್ತು ಗುಡಿ ಒಳಗೆ ಮಾಡ್ಬೇಕಲ್ರಿ ವಿಡಿಯೋ, ಯಾಕಂದ್ರೆ ಹೊರಗಿನವ್ರ ಜನ ಭಕ್ತಾದಿಗಳ ಅವ್ರು ಇವರೆಲ್ಲ ಇರ್ತಾರ. ಸೊ ಅದ್ರ ಸಲುವಾಗಿ ಇವತ್ತೇನೈತಿ ನಾಯ್ಸ್ ಬರ್ತೈತಿ, ಅದ್ರ ಸಲುವಾಗಿನ ಇವತ್ತು ಮೈಕ್ ಯೂಸ್ ಮಾಡತ್ತೀನಿ. ವಾಯ್ಸ್ ಕ್ವಾಲಿಟಿ ಯಾವ ಥರ ಐತೆ ಅಂತ ಹೇಳ್ರಿ. ಅಬ್ಬಬ್ಬಾ ಅಂದ್ರೆ ಜಾತ್ರೆಗೆ ಬಂದ ನೀವು ತೇರ್ ರೆಡಿಯಾಗಿರ್ತೈತಿ, ಅದನ್ನ ನೋಡ್ತಿರ್ತೀರಿ, ಜನಗಳನ್ನ ನೋಡ್ತಿರ್ತೀರಿ, ಜಾತ್ರೆ ನೋಡ್ತಿರ್ತೀರಿ ನೀವು ಟೋಟಲ್ ಆಗಿ. ಬಟ್ ನಾ ಏನೈತಿ ಇವತ್ತು ನಿಮ್ಗೆ ಅದ್ರ ಹಿಂದಿರುವಂತಹ ಎಫರ್ಟ್ ರೀ, ಅಂದ್ರ ಪೂಜಾರಿಗಳು ಏನೇನು ಮಾಡ್ತಿರ್ತಾರೆ ಅದ್ರ ಹಿಂದೆ ನಾಳೆ ಜಾತ್ರೆ ಸಲುವಾಗಿ ಅವ್ರ ಪಾಪ ಒಂದು ಇವತ್ತಿನ ನೈಟ್ ಎಲ್ಲ ಎಚ್ಚರಿದ್ದ ಅವ್ರು ಏನೇನು ಪ್ರಿಪ್ರೇಷನ್ಸ್ ಮಾಡ್ತಿರ್ತಾರಲ್ಲ ಅದನ್ನೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ಇನ್ನೇನೈತ್ರಿ ಗೈಸ, ಇಲ್ಲಿ ಬಂದಂತಹ ಭಕ್ತಾದಿಗಳೆಲ್ಲ ಏನೈತಿ ನಾಳೆ ಸ್ವಚ್ಛತೆಯನ್ನ ಕಾಪಾಡ್ರಿ. ಇದೇನ ಮೊಸರು ಅಕ್ಕಿ ಮೊಸರ ಮ್ಯಾತ್ ಆಗೈತಿ.
ಮೊಸರು. ಅಂದ್ರೆ ಮೊಸರು ಹಾಕಿರ ಮೆತ್ತಗಾಕತಿ, ಜಿಗಟಾಕತಿ.
ಇದ ಈಗ ಬುತ್ತಿ ಪೂಜೆ ಅಲ್ಲ. ಎಷ್ಟು ಕೆಜಿ ಅಕ್ಕಿ ಯೂಸ್ ಮಾಡ್ತೀರಿ?
ಇದು 13 ಕೆಜಿ. ಅಂದ್ರೆ ದೊಡ್ಡ ಮೂರ್ತಿ ಇದ್ರ 13 ಕೆಜಿ, ಆಮೇಲೆ ಸಣ್ಣ ಮೂರ್ತಿ ಆದ್ರ 8 ಕೆಜಿ, 6 ಕೆಜಿ ಹಿಂಗ್.
13 ಕೆಜಿ. ಹಾ, ಪೂರಾ ಗರಂ ಇದ್ದಾಗ ಮಾಡ್ಬೇಕು.
ಹಾ, ಪೂರ್ತಿ ಗರಂ ಇದ್ದ ಅಂದ್ರೆ ಗರಂ ಇದ್ದಾಗ ಮಾಡ್ರೆ ಜಿಗಟ್ ಆಕತಿ.
ಅಣ್ಣ ಏನ್ ಗೆಟಪ್ ಚೇಂಜ್ ಆಗೈತ್ಲೆ ಇವತ್ತು?
ಏ ನಿಂದ್ರ ದೇವ್ರಿ.
ಹೆಂಗಣ್ಣ ಚೇಂಜ್ ಆಗೈತ್ಲೆ ಪೂರಾ?
ಅವಂದ ಲುಂಗಿ ಹಾಕೋದ ದೊಡ್ಡದಾಗೈತೆ.
ನಾವು ಕೈ ಮಾಡಿ ತೋರ್ಸತ್ತಲ್ಲ, ಅವ್ನು ತಗೋಬೇಡ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಹೆಂಗ.
ದೇವ್ರಿಗೆ ಬಂದಿದ್ವಿ, ಇಲ್ಲಿ ಹೆಂಗೆ ಇರ್ಬೇಕು ಹಂಗೆ ಇರ್ಬೇಕು.
ಅಣ್ಣ ಅಪ್ಪಟ ಬಸವಣ್ಣವ್ರ ಭಕ್ತನ್ನ.
ಪಕ್ಕ ಶಿವಾಯ ನಮಃ. ಓಂ ಆಪ್ಯಾಯಸ್ವ ಸಮೇತತೆ ವಿಶ್ವತಃ ಸೋಮವೃಷ್ಣ್ಯಂ ಭವಾವಾಜಸ್ಯ ಸಂಗತೆ ಬಸವೇಶ್ವರ ಮಹಾಸ್ವಾಮಿನೇ ನಮೋ ನಮಃ.
ಇಲ್ಲೇನ?
ಇಲ್ಲಿ ಪಾರ್ವತಿ ದೇವಿ ವಿಶೇಷ ಪೂಜೆ ಆಗತ್ತೈತೆ.
ಅಲ್ಲಿ ಈ ಥರ ಆ ಥರ ಬುತ್ತಿ ಪೂಜೆ
ಬುತ್ತಿ ಪೂಜೆ ಇಲ್ಲಿ ಏನಾಗಲ್ಲ, ಇಲ್ಲಿ ಸೀರೆ ಅಲಂಕಾರ.
ಅಣ್ಣ, ಇಲ್ಲಿ ಯಾವುದೇ ದೇವ್ರ ವಿಗ್ರಹ ಪೂಜೆ ಮಾಡೋದಾದ್ರೂ ಇಲ್ಲಿ ನೀರು.
ಹಾಂ, ಇಲ್ಲಿ ಇಲ್ಲ.
ಶಿವ, ಈ ಥರ ಬುತ್ತಿ ಪೂಜೆದು ಇದ ಫಸ್ಟ್ ಟೈಮ್ ನೋಡತಿ.
ಇದ ಫಸ್ಟ್ ಟೈಮ್. 4 ವರ್ಷ ಆತು ಬಂದೇ ಇಲ್ಲ. ಇಲ್ಲಿದೀನಿ ನಾ ಬಂದು 4 ವರ್ಷ Jamkhandi ಗೆ ಇದ ಫಸ್ಟ್ ಟೈಮ್ ಬರೋದು.
ರಾತ್ರಿ 1 ಗಂಟೆಗೆ ಚಾಲು ಆಗಿರುವಂತಹ ಈ ಬುತ್ತಿ ಪೂಜೆ ಏನೈತ್ರಿ, ಸರಿಸುಮಾರು 3:30 ಗಂಟೆಗೆ ಮುಕ್ತಾಯ ಆಕತ್ರಿ ಇದು ಬುತ್ತಿ ಪೂಜೆ ಎಲ್ಲ. ನಮಗೇನೈತಿ, ಇವತ್ತು ವರ್ಷಕ್ಕೆ ಒಂದ್ಸಲ ಜಾತ್ರೆ ಆದ್ರೆ ಏನೈತ್ರಿ, ಇಲ್ಲಿ ಬರುವಂತಹ ಮಿಸಲ್ ಮಾರೋರ, ಬಜ್ಜಿ ಮಾಡೋರ, ಆಟೋಕೆ ವಸ್ತುಗಳನ್ನ ಮಾರೋರ್ಗೆ ಏನೈತಿ, ದಿನ ಹಿಂಗರಿ ಬೇರೆ ಬೇರೆ ಜಾತ್ರೆಗೆ ಹೋಗುದು, ಈ ಥರ ಮಾರೋದು ಎಲ್ಲ ಮಾರ್ತಿರ್ತಾರ. ಇವ್ರದೊಂಥರ ಜೀವನಾನ ಪಾಪ ಎಲ್ಲ ಮಕ್ಕೊಂದರಿಗೆ ಎಲ್ಲ ತೋರ್ಸ್ಬೇಕಂದ್ರೆ ನಿಮಗೆ. ಗೈಸ್, ಟೈಮ್ ಆಗೈತಿ ಕರೆಕ್ಟ್ 3:21. ಹೊರಗೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಬರತೈತಿ. ಒಳಗೆ ಪೂಜೆ ಮಾತ್ರ ನಡ್ದೈತ್ರಿ, ಇನ್ನೂ ಪೂಜೆ ನಡೆಯತ್ತೆ ಒಳಗೆ. ನಮ್ಮ Jamkhandiಯಲ್ಲಿರುವಂತಹ ಈ ಪುರಾತನ ದೇವಾಲಯ ಏನೈತ್ರಿ, ಧಾರ್ಮಿಕ ಸ್ಥಳವಾಗಿ ಆಗೈತ್ರಿ ಈಗ. ಯಾಕಂದ್ರ ಸಿಕ್ಕಾಪಟ್ಟೆ ಸಾರ್ವಜನಿಕರು ಹಾಗೇನೆ ಲಕ್ಷಾಂತರ ಭಕ್ತಾದಿಗಳೇನೈತಿ ಇಲ್ಲಿ ಬಂದು ವಿಸಿಟ್ ಮಾಡ್ತಾ ಇರ್ತಾರ್ರಿ ಪ್ರತಿ ಸೋಮವಾರ.